ಬಗ್ಗೆ ಮಾತಾಡಲ್ಲ. ಜನರಲ್ ಟಾಪಿಕ್ಸ್ ಹಂಗೆ. ನಮ್ಮ ಪಾರ್ಟಿಗೆ ಎಷ್ಟು ಜನ ಸೇರಿದ್ದಾರೆ ಈಗ? ಮೊನ್ನೆ ಹದಿನೇಳು ಜನ ಬಂದರು, ಹದಿನಾಲ್ಕು ಜನ ಮಂತ್ರಿ ಮಾಡಿದೆವು ನಾವು. ಎಲ್ಲಿದ್ದವರವರು? ಅವರೆಲ್ಲ ಕಾಂಗ್ರೆಸ್ ಜೆ ಡಿ ಎಸ್ನಲ್ಲಿದ್ದವರು ನಮ್ಮಲ್ಲಿ ಬಂದರು, ನಮ್ಮ ಎಲ್ಲವನ್ನ ಅನುಭವಿಸಿದ್ರು, ನೀವು ಕಂಡಿದ್ದೀರಿ. ಆದ ಕಾರಣ ಇವತ್ತು ಪಕ್ಷದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ದೇಶದ ಬೇರೆ ಬೇರೆ ಪಕ್ಷಗಳಿಂದ, ಎಲ್ಲ ಪಕ್ಷಗಳಿಂದ ಇವತ್ತು ಭಾರತೀಯ ಜನತಾ ಪಾರ್ಟಿ ಸೇರ್ತಾ ಇರುವಂಥದ್ದು ಯಾವುದೋ ಒಂದು ಉದ್ದೇಶಕ್ಕಾಗಿ. ಆ ಉದ್ದೇಶವನ್ನು ಮುಂದುವರಿಸ್ತೇವೆ. ಸ್ವಾರ್ಥ ರಾಜಕಾರಣ ಮಾಡುವಂಥವರಿಗೆ ನಾವು ಮಣೆ ಹಾಕ್ತೇವೆ.
ಸರ್, ಹಾಗ
ಡಿ ಕೆ she ಅವರು ಬಿಜೆಪಿಗೆ ಬರ್ತಾರೆ ಅಂತ ಹೌದು.
ಗೊತ್ತಿಲ್ಲ ಸರ್, ನಾನು ಅದೆಲ್ಲ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೆಯುವಂಥದ್ದು ಗೊತ್ತಿಲ್ಲ
ಅಲ್ಲ, ಹಾಗಂತ ಹೇಳಿ ಪುತ್ತೂರಲ್ಲಿ ನೀವು ಕಾಂಗ್ರೆಸ್ ಸೇರ್ತಿರುವಂತದ್ದು ತುಂಬಾ ವೈರಲ್ ಆಗಿದೆ.
ಅದಕ್ಕೆ ಸರ್. ಮಾಧ್ಯಮ ಇರೋದೇ ಅದಕ್ಕೆ. ಈ ನಾನು ಒಂದು ಮಾತನ್ನು ಹೇಳಿದೆ, ನಮ್ಮ ಎ ಸಿ ಕಚೇರಿಯಲ್ಲಿ ಒಂದು ಬೋರ್ಡ್ ಇದೆ ನೋಡಿ, ಇದೇ ಪುತ್ತೂರು ಎ ಸಿ ಕಚೇರಿಯಲ್ಲಿ ಒಂದು ಬೋರ್ಡ್ ಇದೆ, ಹಾರಿಕೆ ಸುದ್ದಿ ಹರಡುವವರು ದೇಶದ್ರೋಹಿಗಳು ಅಂತ ಹೇಳಿ. ಅದಕ್ಕಿಂತ ಹೆಚ್ಚು ನಾನೇನು ಇದಕ್ಕೆ ಉತ್ತರ ಕೊಡಲ್ಲ.